ಕೋರುತ್ತಿದ್ದೇನೆ. ಮಾಜಿ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ಕರ್ನಾಟಕ ಶಾಸಕರು ಗೋಕಾಕ್ ಶ್ರೀ ರಮೇಶ್ ಅವರಿಗೆ ಕೂಡ ವೇದಿಕೆ ಮೇಲೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀ ಅರವಿಂದ್ ಲಿಂಬಾವಳಿ ಸರ್ ಅವರಿಗೂ ವೇದಿಕೆ ಮೇಲೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀ ಕುಮಾರ್ ಬಂಗಾರಪ್ಪ ಸರ್, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೂ ಕೂಡ ವೇದಿಕೆ ಮೇಲೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸರ್ ಅವರು ವೇದಿಕೆ ಮೇಲೆ ಆಗಮಿಸುತ್ತಿದ್ದೇನೆ. ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀ ಮಂತ್ ಪಾಟೀಲ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸುತ್ತಾರೆ. ಎಚ್ ಪಿ ರಾಜೇಶ್ ಸರ್, ಜಗಳೂರು ಕ್ಷೇತ್ರ ಶಾಸಕರು, ಅವರಿಗೂ ಕೂಡ ಸ್ವಾಗತ. ಈಗ ಪ್ರಾಸ್ತಾವಿಕ ನುಡಿಯನ್ನು ಶ್ರೀ ಅರವಿಂದ್ ಲಿಂಬಾವಳಿ ಸರ್, ಮಾಧ್ಯಮ ಶಿಕ್ಷಣ ಇಲಾಖೆಯವರಿಗೂ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಓ ಯಾಕೆ ಅಲ್ಲಾಡ್ತೀರಪ್ಪ?
ರೇಣುಕಾ ಪ್ರಸಾದ್ ಸರ್. ಮೊದಲನಾಗಿ ನಮ್ಮ ಹಿರಿಯರೆಲ್ಲರೂ ತಾಯಿ ಭಾರತಾಂಬೆಯ ಪಾದ ಪಾದಗಳಿಗೆ ಪುಷ್ಪಾರ್ಚನೆಯ ಮೂಲಕ ಎನ್ ಡಿ ಎ ಮುಖಂಡರು ಶ್ರೀ ಎನ್ ಆರ್ ಸಂತೋಷ್ ಸರ್ ಅವರಿಗೂ ಕೂಡ ವೇದಿಕೆ ಮೇಲೆ ಆಗಮಿಸಲು ಸ್ವಾಗತ ಕೋರಿಸುತ್ತಿದ್ದೇನೆ. ವಕ್ಫ್ ಹಟಾವೋ ದೇಶ ಬಚಾವೋ ಜನಜಾಗೃತಿ ಸಭೆ ಸಭೆಗೆ ಆಗಮಿಸಿದ ನಮ್ಮ ಹಿರಿಯರು, ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟ ಚಪ್ಪಾಳೆಯ ಮೂಲಕ ಉದ್ಘಾಟನೆಯನ್ನು ಯಶಸ್ವಿಗೊಳಿಸಬೇಕು.
ಸ್ಟಿಲ್ಲು ಸ್ಟಿಲ್ಲು ಮೂರು ಸಲ ನಾನು ಕಳಿಸ್ತೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಪೂಜ್ಯ ಶ್ರೀ ಅಭಿನವ ಸ್ವಾಗತ ಕೋರುತ್ತಿದ್ದೇನೆ. ಹಾಗೆಯೇ ಇನ್ನೊಬ್ಬರು ಪೂಜ್ಯ ಶ್ರೀ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು ಮಾತಾಂಗ ಪರ್ವತ ಆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಂದ್ರದ ಮಾಜಿ ಸಚಿವರು ಹಾಗೂ ಬಿಜಾಪುರದ ಶಾಸಕರು ಹಿಂದೂ fire brand Shri.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.